ನಾನು ಬಹಳ ದಿನಗಳ ನಂತರ ಮತ್ತೆ ನನ್ನ ಒಂದು ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ನನ್ನ ಸ್ವಂತ ಊರು ಚೇಳೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಚೇಳೂರು ಸಮೀಪ ಒಂದು 2 ಕಿಲೋಮೀಟರ್ ದೂರದಲ್ಲಿ ಶ್ರೀ ಉಣ್ಣೆ ಬಸವೇಶ್ವರ ಸ್ವಾಮಿ ಸನ್ನಿಧಿ ಅಂತ ಇದೆ. ಈರೇನಹಳ್ಳಿ, ಬಲಮಾಚಕುಂಟೆ ಮಜರೆ, ಚೇಳೂರು ಹೋಬಳಿ. ಇಲ್ಲಿಗೆ ನನಗೆ ಜ್ಞಾಪಕ ಇರಾಗೆ 50 ವರ್ಷಗಳ ಮುಂಚೆ ಬಂದಿದ್ದೆ. ಅಂದರೆ ಸರಿ ಸುಮಾರು ಅಜಮಾಸು ಒಂದು ನಾನು 4ನೇ ಕ್ಲಾಸಲ್ಲಿ ಇದ್ದಾಗ ಬಂದಿದ್ದೆ. ತದನಂತರ ಬಂದಿರಲಿಲ್ಲ. ಏನೋ ಇದ್ದಕ್ಕಿದ್ದಾಗೆ ಪ್ರೇರಣೆ ಜ್ಞಾಪಕ ಬಂತು. ಸೊ ಹೋಗ್ಬರೋಣ ಅಂತ ಹೇಳಿ ನನ್ನ ಒಂದು ದ್ವಿಚಕ್ರ ವಾಹನದಲ್ಲಿ ಇಲ್ಲಿ ಬಂದಿದ್ದೀನಿ. ಹಳೆ ನೆನಪುಗಳೆಲ್ಲ ಮರುಕಳಿಸ್ತಾ ಇದೆ. ನೋಡಿದ ಒಂದು ವಾತಾವರಣ ಎಲ್ಲ ಜ್ಞಾಪಕಕ್ಕೆ ಬರ್ತಾ ಇದೆ. ಸೊ ಇಲ್ಲೊಂದು ಏನು ಹರಿತಾ ಇದೆ, ನೀರು ಹರಿತಾ ಇತ್ತಲ್ಲ ಮುಂಚೆ ಇದೆ. ಸೊ ಅದು ಸಹ ನೋಡೋನಿದ್ದೀನಿ. ಫಸ್ಟ್ ಈಗ ದೇವಸ್ಥಾನದ ಒಳಗಡೆ ಹೋಗಿ ಇಲ್ಲಿ ಅರ್ಚಕರಿದ್ದಾರೆ, ಅರ್ಚಕರ ಹತ್ರ ಈ ದೇವಸ್ಥಾನದ ಒಂದು ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನೋಡಿ, ಇದೇ ಬಸವೇಶ್ವರ ಸ್ವಾಮಿ ದೇಗುಲ. ಸೊ 50 ವರ್ಷಗಳ ಹಿಂದೆ ನಾನು ನೋಡಿದಂತಹ ಈ ದೇವರ ಚಿತ್ರಣ ನನ್ನ ಮನಸ್ಸಿನಲ್ಲಿ ಇವಾಗ ಮರುಕಳಿಸ್ತಾ ಇದೆ. ಇದರ ಒಂದು ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಅರ್ಚಕರಿಂದ ತಿಳಿದುಕೊಳ್ಳೋಣ. ಓಕೆ, ನಿಮ್ಮ ಹೆಸರು?
ವಿಶ್ವನಾಥ.
ಮಿಸ್ಟರ್ ವಿಶ್ವನಾಥ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ಅರ್ಚಕರಾಗಿದ್ದೀರಾ?
ಸುಮಾರು ಒಂದು 10 ವರ್ಷದಿಂದ ಅರ್ಚಕರಾಗಿ ಸೇವೆ ಮಾಡ್ತಾ ಇದ್ದೀವಿ.
ಓಕೆ, ನಿಮ್ಮದು ಊರು?
ನಮ್ಮದಿಲ್ಲೇ ಪಕ್ಕ ಮಾರನಹಳ್ಳಿ ಅಂತ ಹೇಳಿ ಗ್ರಾಮ.
ಹಾಂ ಹಾಂ, ಗೊತ್ತು.
ನಮ್ಮ ತಾತವ್ರ ಕಾಲದಿಂದನೂ ಇಲ್ಲಿ ಸೇವೆ ಮಾಡ್ಕೊಂಡ್ಬಂದಿದ್ದಾರೆ ತಾತವರು.
ಎಸ್, ಗುಡ್, ಕೇಳಿದ್ದೀನಿ, ತುಂಬ ಒಳ್ಳೆಯದು.
ಹಾಗೆ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನದ ಒಂದು ಇತಿಹಾಸವನ್ನು ಸಂಕ್ಷಿಪ್ತವಾಗಿ ಹೇಳಿ.
ದೇವಸ್ಥಾನದ ಇತಿಹಾಸ ಅಂತಂದರೆ ಸುಮಾರು ಒಂದು 300 ವರ್ಷಗಳಿಂದ ಸ್ವಾಮಿಯವರು ಇಲ್ಲಿ ನೆಲೆಸಿರ್ತಕ್ಕಂಥದ್ದು ನಮಗೆ ಕುರುಹುಗಳು ಸಿಗುತ್ತೆ. ಸುಮಾರು ಒಂದು 2-3 ಶತಮಾನದಿಂದನೂ ಪೂಜಾ ಕಾರ್ಯಕ್ರಮಗಳೆಲ್ಲ ನಡೆದಿದೆ. ಈಗ ಇತ್ತೀಚೆಗೆ ವಿಶೇಷವಾಗಿ ಪೂಜಾ ಕಾರ್ಯಕ್ರಮಗಳು ನಡೀತಾ ಬಂದಿದೆ. ಸುಮಾರು ಹಿಂದೆ ಎಲ್ಲ ಇಲ್ಲಿ ಒಂದು ದೊಡ್ಡ ಆಲದ ಮರ, ಆಲದ ಮರದ ಹಿಂಭಾಗನೇ ಒಂದು ದೊಡ್ಡ ಹಳ್ಳ, ಅದ್ರ ಮುಂಭಾಗದಲ್ಲಿ ಒಂದು ಚಿಕ್ಕ ಮಂಟಪದಲ್ಲಿ ಸ್ವಾಮಿಯವರು ಚಿಕ್ಕ ಮೂರ್ತಿಯಾಗಿ ಇದ್ದರು. ಸ್ವಾಮಿಯವರು ಸ್ವಯಂ ಉದ್ಭವ ಮೂರ್ತಿಯಾಗಿದ್ದಾರೆ. ಯಾರೂ ಕೂಡ ಕೆತ್ತನೆ ಮಾಡಿಲ್ಲ, ಯಾರೂ ಕೂಡ ಸೃಷ್ಟಿ ಮಾಡಿಲ್ಲ. ಸ್ವಾಮಿಯವರು ಭೂಮಿಯಿಂದ ಸ್ವಯಂ ಉದ್ಭವ ಆಗಿರ್ತಕ್ಕಂಥದ್ದು. ಹಾಗಾಗಿ ಹಿಂದಿನ ಕಾಲಗಳಿಂದ ಈ ಜಾನುವಾರುಗಳು ಮೇಯಿಸ್ತಕ್ಕಂತಹ ಹಳ್ಳಿ ರೈತಾಪಿ ವರ್ಗದವರು ಸ್ವಾಮಿಯವ್ರಿಗೆ ಪೂಜೆ ಮಾಡ್ತಿದ್ರು. ಆ ತೀರ್ಥ ಪ್ರೋಕ್ಷಣೆ ಮಾಡೋದ್ರಿಂದ ಜಾನುವಾರುಗಳಿಗೆ ಉಣ್ಣೆ ನಿವಾರಣೆ ಆಗುತ್ತೆ ಅಂತ ಹೇಳಿ ವಿಶೇಷವಾಗಿ ಉಣ್ಣೆ ಬಸವೇಶ್ವರ.
ಆ ಉಣ್ಣೆ ನಿವಾರಣೆ ಆಗುತ್ತೆ ಅಂದರೆ ಅದನ್ನು ಸ್ವಲ್ಪ ವಿವರಿಸಿ.
ಉಣ್ಣೆ ನಿವಾರಣೆ ಆಗುತ್ತೆ ಅಂತಂದರೆ ಈ ಜಾನುವಾರುಗಳಿಗೆ ಈ ಉಣ್ಣೆ ಅನ್ನುವಂಥದ್ದು ಒಂದು ವಿಶೇಷವಾದ ಕೀಟ ಬಾಧೆ ಕೊಡುತ್ತೆ.
ಹಾಂ ಹಾಂ, ಸರಿ.
ರೈತರಿಗೆ ವಿಶೇಷವಾಗಿ ಗೊತ್ತಿರುತ್ತೆ. ಅದಕ್ಕೆ ಎಷ್ಟೇ ಚಿಕಿತ್ಸೆಗಳು, ಮೆಡಿಸಿನ್ಸ್ಗಳನ್ನ ಹಾಕಿದ್ರು, ಅಪ್ಲೈ ಮಾಡಿದ್ರು ಕೂಡ ಅದು ಹೋಗೋದಿಲ್ಲ.
ಹ್ಞೂ ಹ್ಞೂ
ಕೇವಲ ಈ ಸ್ವಾಮಿಯವರ ಹತ್ರ ಪೂಜೆ ಮಾಡಿಸಿ ತೀರ್ಥ ತಗೊಂಡೋಗಿ ಒಂದು ತೆಂಗಿನಕಾಯಿ ತೀರ್ಥ ಪೂಜೆ ಮಾಡಿಸ್ಕೊಂಡೋಗಿ ಅದನ್ನು ಹಾಕೋದ್ರಿಂದ ಹೋಗುತ್ತೆ ಅಂತ ಅದು ಇವತ್ತಿಗೂ ವಿಶೇಷವಾಗಿ ಪವಾಡವಾಗಿ ನಡೆಯುತ್ತೆ, ಈಗಲೂ ನಡೆಯುತ್ತೆ.
ಪ್ರತೀತಿ ಇದೆ. ಗುಡ್.
ಎಷ್ಟೋ ಜನ ಸೀಮೆ ಹಸುಗಳನ್ನ ಸಾಕಿರ್ತಕ್ಕಂಥವರೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡೋಗಿ ಇವತ್ತಿಗೂ ಸ್ವಾಮಿಯವ್ರ ತೀರ್ಥನ ಹಾಕ್ತಾರೆ. ಅದು ಇವತ್ತು ಪವಾಡವಾಗಿ ನಡೆಯುತ್ತೆ. ಪ್ರತಿ ವಾರ ಆ ಥರ ಭಕ್ತರು ನೂರಾರು ಜನ ಬರ್ತಾರೆ.
ವೈಜ್ಞಾನಿಕವಾಗಿ ಏನಾದ್ರು ಹಿನ್ನೆಲೆ ಇದೆಯಾ?
ವೈಜ್ಞಾನಿಕವಾಗಿ ಅಂತಂದರೆ ಸ್ವಾಮಿಯವರು ಉದ್ಭವ ಆಗಿರೋದೇ ವೈಜ್ಞಾನಿಕ.
ಅದೇ ಒಂದು ವೈಜ್ಞಾನಿಕ. ಗುಡ್. ಹ್ಮ್
ಮತ್ತು ಸ್ವಾಮಿಯವರು ವಿಶೇಷವಾಗಿ ದಕ್ಷಿಣಾಭಿಮುಖವಾಗಿದ್ದಾರೆ. ನೀವು ಎಲ್ಲೇ ನೋಡಿದ್ರು ಕೂಡ ಪೂರ್ವಕ್ಕಿರುತ್ತೆ, ಇಲ್ಲ ಉತ್ತರಕ್ಕಿರುತ್ತೆ.
ಹ್ಮ್ ಹ್ಮ್ ಏನು ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ವಿಶೇಷತೆ ಏನು?
ದಕ್ಷಿಣಾಭಿಮುಖವಾಗಿ ಅಂತಂದರೆ ಅನೇಕ ಗ್ರಂಥಗಳಲ್ಲಿ ಉಲ್ಲೇಖ ಆಗಿರೋದೇನೆಂದರೆ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಬಸವಣ್ಣನ ಅಥವಾ ಶಿವನನ್ನು ದರ್ಶನ ಮಾಡೋದ್ರಿಂದ ಅನೇಕ ನವಗ್ರಹ ದೋಷಗಳು ಪರಿಹಾರ ಆಗುತ್ತೆ ಅಂತ ಹೇಳಿ ಅನೇಕ ಗ್ರಂಥಗಳಲ್ಲಿದೆ. ಹಾಗಾಗಿ ದಕ್ಷಿಣಾಮೂರ್ತಿಯನ್ನು ನಾವು ವಿಶೇಷವಾಗಿ ಒಂದು ನಮ್ಮ ಅನೇಕ ಪುರಾಣಗಳಲ್ಲಿ ದಕ್ಷಿಣೇಶ್ವರನಿಗೆ ವಿಶೇಷ ಸ್ಥಾನ ಇದೆ. ಅಂತಹ ದೇವಾಲಯಗಳು ನಮ್ಮಲ್ಲಿ ವಿರಳ. ಅದರಲ್ಲಿ ಇದು ಕೂಡ ಒಂದು ವಿಶೇಷ ನಮ್ಮ ಭಾಗದಲ್ಲಿ ಇರ್ತಕ್ಕಂಥದ್ದು.
ಸರಿ. ಮುಂದೆ ಆಮೇಲೆ ನಾನು ಕಂಡ ಹಾಗೆ ನನಗೆ ಜ್ಞಾಪಕದ ಸುರುಳಿ ಬಿಚ್ಚಿಕೊಳ್ತಿರೋ ಹಾಗೆ ಇಲ್ಲಿ ಒಂದು ಕಣಿವೆ ಥರ ಇತ್ತು, ಅಲ್ಲಿ ನೀರು ಹರಿತಾ ಇತ್ತು. ಅದು ಈಗಲೂ ಉಂಟಾ ಅಥವಾ ಹೇಗೆ?
ಕಾಲಕ್ರಮೇಣ ಅದು ಇವಾಗಿಲ್ಲ. ಈಗಿನ ನೀರಿನ ಎಲ್ಲ ಅಂತರ್ಜಲ ಕಡಿಮೆ ಆಗಿರೋದ್ರಿಂದ ಇವಾಗ ಹರಿತಾ ಇಲ್ಲ.
ಅಂತರ್ಜಲ ಕಡಿಮೆ ಆಗಿರೋದ್ರಿಂದ.
ಅಲ್ಲಲ್ಲೇ ಹಳ್ಳದ ಕುರುಗಳಿದೆ. ಈಗ ಆಲ್ಮೋಸ್ಟ್ ಎಲ್ಲ ಮುಚ್ಚಿ ಜನರ ಅದನ್ನೆಲ್ಲ ತೋಟ ತುಡಿಕೆ ಮಾಡ್ಕೊಂಡಿದ್ದಾರೆ. ಹಿಂದಿನ ಕಾಲದಲ್ಲಿ ಆ ಹರಿಯೋ ನೀರಲ್ಲೇ ತಗೊಂಬಂದು ಅಡುಗೆ ಗಿಡಿಗೆ ಮತ್ತು ಸ್ವಾಮಿಯವ್ರಿಗೆ ಅಭಿಷೇಕಕ್ಕೆಲ್ಲ ಅದೇ ನೀರು ಬಳಸ್ತಾ ಇದ್ರು ಅಂತ ನಮ್ಮ ತಾತವ್ರು ಹೇಳ್ತಾ ಇದ್ರು. ನಾವು ಕೂಡ ಹರಿಯೋದನ್ನೆಲ್ಲ ಮುಂಚೆ ನೋಡಿದ್ವಿ ನಾವು ಚಿಕ್ಕವರಿದ್ದಾಗ. ಈಗ ಸದ್ಯಕ್ಕೆ ಅದು ಯಾವುದೂ ಇಲ್ಲ.
ಈ ಅಂತರ್ಜಲ ಕಡಿಮೆ ಆಗಲಿಕ್ಕೆ ನಿಮ್ಮ ಪ್ರಕಾರ ಕಾರಣ ಏನಿರಬಹುದು?
ಅಂತರ್ಜಲ ಅಂತಂದರೆ ಉದಾಹರಣೆ ಈಗ ಇಲ್ಲಿ ಸುತ್ತಮುತ್ತ ಏರಿಯಾದಲ್ಲಿ ಫುಲ್ ಕಾಡು ಪ್ರದೇಶ ಇತ್ತು ಮುಂಚೆ, ಎಲ್ಲ ಫಾರೆಸ್ಟು,
ಹೌದು, ನಾನು ನೋಡಿದಾಗೆ ವಾತಾವರಣ ತುಂಬ, ಪ್ರಕೃತಿ ತುಂಬ ಸುಂದರವಾಗಿ ಕಾಣ್ತಾ ಇತ್ತು. ಈಗ ನೋಡಿದ್ರೆ ಎಲ್ಲ ಕಾಂಕ್ರೀಟ್ ಕಾಣ್ತಾ ಇದೆ, ತುಂಬ ಆಶ್ಚರ್ಯ.
ಗಿಡ ಮರ ಈಗೆಲ್ಲ ತುಂಬ ಗಿಡ ಮರಗಳು ಜಾಸ್ತಿ ಇದ್ವು ಮುಂಚೆ. ಈಗೆಲ್ಲ ಅದನ್ನೆಲ್ಲ ನಾಶ ಮಾಡಿ ಇವಾಗೆಲ್ಲ ಸಮ ಮಾಡ್ಕೊಂಡು ಭೂಮಿನ ಎಲ್ಲ ತೋಟ ತುಡಿಕೆ ಈ ಥರ ಕಮರ್ಷಿಯಾಲಿಟಿ ಮಾಡ್ಕೊಂಡಿರೋದ್ರಿಂದ ಎಲ್ಲ ಒಂದು ಕಡೆ ಅಂತರ್ಜಲ ಕಡಿಮೆ ಆಗಿದೆ ಅಂತ ಹೇಳ್ಬೋದು.
ಅದು ಸರಿ. ಮತ್ತೆ ಈ ಎತ್ತಿನಹೊಳೆ ಪ್ರಾಜೆಕ್ಟ್ ಅಂತ ಬರ್ತಾ ಇದೆಯಲ್ಲ ಇಲ್ಲಿ, ಸೊ ಅದರಿಂದ ಪ್ರಕೃತಿಗೆ ಏನಾರ ಒಂದು ಮಾರಕನ ಅಥವಾ ಏನಾರ ಒಂದು ಅದರಿಂದ ತಾರಕ ಉಪಯೋಗ ಇದೆಯಾ?
ಸದ್ಯದ ಪರಿಸ್ಥಿತಿಯಲ್ಲಿ ಅದು ಉಪಯೋಗ ಇದೆ. ಯಾಕೆಂದರೆ ರೈತರಿಗೆ ಇವಾಗ ಇತ್ತೀಚೆಗೆ ನಮ್ಮ ಏರಿಯಾ ಎಲ್ಲ ಸ್ವಲ್ಪ ತುಂಬಾ ನೀರಿನಲ್ಲಿ ಅಭಾವ ಇದೆ. ಹಾಗಾಗಿ ಇವಾಗ ಎತ್ತಿನೊಳೆಯಿಂದ ಅನೇಕ ಕೆರೆಗಳಿಗೆಲ್ಲ ನೀರು ಬಿಡೋದ್ರಿಂದ ಅಂತರ್ಜಲ ಉತ್ಪಾದನೆ ಆಗುತ್ತೆ ಮತ್ತು ಸಮುದ್ರಕ್ಕೆ ಹೋಗ್ತಕ್ಕಂಥ ನದಿ ನೀರು ಉಪಯೋಗ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ನೋಡಿದ್ರೆ ಅದು ಒಳ್ಳೆಯದು ಅಂತ ಅನಿಸುತ್ತೆ.
ಹಾಗಾಗಿ ಇಲ್ಲೆಲ್ಲ ಕಮರ್ಷಿಯಲ್ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಮುಂಚೆ ಇಲ್ಲಿ ಹೊಲಗಳು ಇತ್ತು, ಮತ್ತೆ ರಾಗಿ ಎಲ್ಲ ಬೆಳೀತಾ ಇದ್ರು. ಎಲ್ಲಿ ನೋಡಿದ್ರು ನಮ್ಮ ಈ ಹೋಬಳಿ ಸುತ್ತಮುತ್ತಲ ಅಡಿಕೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಕಮರ್ಷಿಯಲ್ ಕ್ರಾಪ್ ಅಂತ ಹೇಳಿ ಅಡಿಕೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ನೋಡಿ, ಇದೇ ಎಷ್ಟು ಚೆನ್ನಾಗಿತ್ತು. ನನಗೆ ಆಗಿನ 50 ವರ್ಷದ ಹಿಂದಿನ ಒಂದು ಚಿತ್ರಣ ನೆನೆಸ್ಕೊಂಡಾಗ ಪ್ರಕೃತಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇಲ್ಲಿ ನಾನು ಕಣಿವೆ ನೋಡಲಿಕ್ಕೆ ನೀರು ಹರಿತಾ ಇತ್ತು.
ಹೌದೌದು,
ಯಾವುದೋ ಒಂದು ಹಿಂದಿ ಸಿನಿಮಾ ಶೋಲೆ ಅಂತಿತ್ತಲ್ಲ, ಆ ಶೋಲೆನಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ದೃಶ್ಯಗಳೇನೋ ಅನ್ನೋ ರೀತಿ ಭಾಸ ಆಗ್ತಾ ಇತ್ತು. ಈಗ ನೋಡಿದ್ರೆ ಎಲ್ಲಿ ನೋಡಿದ್ರೆ ಕಾಂಕ್ರೀಟ್ಗಳು ಆಗ್ತಾ ಇದೆ. ಅಡಿಕೆಗೆ ಪ್ರಾಧಾನ್ಯತೆ ಇದೆ ಕೃಷಿಯಲ್ಲಿ. ಸೊ ಒಂದು ರೀತಿ ಆರ್ಥಿಕ ದೃಷ್ಟಿಯಿಂದ ಒಳ್ಳೇದಿರ್ಬೋದು, ಬಟ್ ನ್ಯಾಚುರಾಲಿಟಿ, ಒಂದು ಸ್ವಾಭಾವಿಕತೆ ಏನಿದೆ ಅದು ಮರೆಯಾಗ್ತಿದೆ ಅಂತ ನಾನು ಭಾವಿಸ್ತೀನಿ.
ಮರೆ ಹೌದೌದು, ಖಂಡಿತ ಮರೆ ಆಗ್ತಿದೆ.
ನಿಮ್ಮ ಅಭಿಪ್ರಾಯ?
ಮತ್ತು ಫ್ಯೂಚರ್ ನಮ್ಮ ಮುಂದಿನ ನೆಕ್ಸ್ಟ್ ಜನ್ರೇಷನ್ಗೆ ನಾವೇನು ಉಳಿಸ್ತಾ ಇಲ್ಲ ಅಂತ ಏನೋ ಅನಿಸುತ್ತೆ ನಮಗೆ. ಯಾಕೆಂದರೆ ಅಂತರ್ಜಲ ಈಗ ಆಗ್ತಿರೋ ಮಟ್ಟ ನೋಡಿದ್ರೆ ಮುಂದೆ ಇನ್ನೊಂದು 20 ವರ್ಷದಲ್ಲಿ ಇನ್ನೂ ಎಷ್ಟು ಕೆಳಗಡೆ ಹೋಗುತ್ತೋ ಗೊತ್ತಿಲ್ಲ.
ತುಂಬ ಒಳ್ಳೆ ಮಾತು ಹೇಳಿದ್ರಿ ಇದು.
ನಮ್ಮ ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರೂ ನಾವು ಅದನ್ನು ಚೇಂಜ್ ಮಾಡ್ಕೊಂಡಿರೋಷ್ಟು ಅದು ಪ್ರಕೃತಿ ನಮ್ಮನ್ನು ಟೆಸ್ಟ್ ಮಾಡ್ತಾ ಇದೆ ಅಂತ ಅನಿಸುತ್ತೆ ನಮಗೆ. ನೆಕ್ಸ್ಟ್ ಜನ್ರೇಷನ್ಗೆ ನಾವೇ ಈ ನಮ್ಮ ಜನ್ರೇಷನಲ್ಲೇ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಬಾವಿಯಲ್ಲಿ ನೋಡ್ತಿದ್ದ ನೀರನ್ನು ಇವತ್ತು 1000 ಅಡಿಲಿ ನೋಡ್ತಾ ಇದ್ದೀವಿ. ನಮ್ಮ ನೆಕ್ಸ್ಟ್ ಜನ್ರೇಷನ್ ಎಲ್ಲಿ ನೋಡುತ್ತೋ ಗೊತ್ತಿಲ್ಲ,
ಈಗ 1000 ಅಡಿ ಕೊರೆದ್ರೂ ನೀರು ಬರ್ತಾ ಇಲ್ಲ. ಈಗಲೂ ಅದೇ ಪರಿಸ್ಥಿತಿ ಇದೆಯಾ?
ಬರ್ತಾ ಇಲ್ಲ, ಖಂಡಿತ ಬರ್ತಾ ಇಲ್ಲ. ಇಲ್ಲಿ ಸುತ್ತಮುತ್ತ ಏರಿಯಾದಲ್ಲಿ ಈಗ ಆಲ್ರೆಡಿ ಇಲ್ಲಿ ಅಕ್ಕಪಕ್ಕದಲ್ಲಿ ಒಂದು 2-3 ಬೋರ್ಗಳೆಲ್ಲ ನಿಂತೋಗಿದೆ. 1000 ಅಡಿ ಓಡ್ತಾ ಇರ್ತಕ್ಕಂಥ ನೀರು ಮಳೆಗಾಲದಲ್ಲಿ ಓಡುತ್ತೆ, ಈಗ ಬೇಸಿಗೆನಲ್ಲಿ ನಿಂತೋಗ್ತಾ ಇದೆ.
ಹಾಂ ಹಾಂ ಹಾಂ. ಸುಮಾರು ಒಂದು 20 ವರ್ಷದ ಮುಂಚೆ ಒಂದು 150-200 ಅಡಿಗೆಲ್ಲ ನೀರು ಸಿಗ್ತಾ ಇತ್ತಾ?
ಖಂಡಿತ ಖಂಡಿತ. ಇಲ್ಲೇ 150 ಅಡಿಗೆ ನಮ್ಮ ದೇವಸ್ಥಾನದ ಬೋರಲ್ಲೇ 150 ಅಡಿ ನೀರು ಬರ್ತಾಯಿತ್ತು. ಒತ್ತೋ ಬೋರಲ್ಲಿ ಒತ್ಬಿಟ್ಟು ಅಡುಗೆ ಮಾಡ್ತಾಯಿದ್ವಿ.
ಓಕೆ.
ಇವತ್ತು ನಮ್ಮ ದೇವಸ್ಥಾನದ ಬೋರ್ಗೆ 50 ಲೆಂತ್ ಬಿಟ್ಟಿದ್ದೀವಿ. ಅದು ಕೂಡ ಹೆಂಗೆ ಅಂದರೆ ಒಂದು ಅರ್ಧ ಗಂಟೆ ಬರ್ತದೆ, ಆಮೇಲೆ ನಿಂತೋಗ್ತದೆ.
ಸೊ ಈ ಅಂತರ್ಜಲ ಕುಸಿತ ಅಂತಕ್ಕಂಥದ್ದು ಒಂದು ರೀತಿ ಹೇಗೆ ಅಂತಂದ್ರೆ ಎಲ್ಲ ರಂಗಗಳು, ಎಲ್ಲ ಫೀಲ್ಡ್ಸ್ಗೂ ಇದು ಅಪ್ಲೈ ಆಗುತ್ತೆ.
ಆಗಿದೆ.
ಎಲ್ಲ ಫೀಲ್ಡ್ಸ್ಗಳು ಕ್ಷೀಣತೆ ಕಾಣಲಿಕ್ಕೆ ಒಂದು ಮೂಲ ಕಾರಣ ಅಂತ ಹೇಳ್ಬೋದಲ್ಲ?
ಹೌದು, ಖಂಡಿತ ಖಂಡಿತ.
ಓಕೆ. ಸೊ ಇದಕ್ಕೆ ಪರಿಹಾರ ಏನು? ಈಗ ಆಗಿರೋ ತಪ್ಪನ್ನ ಸರಿಪಡಿಸ್ಕೋಬೇಕು ಅಂತಂದ್ರೆ ಏನು ಮಾಡ್ಬೋದು ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯದ ಪ್ರಕಾರ ನಾವೆಲ್ಲ ಕೊಂಡ್ಕೊಂಬರೋಣ ಅನ್ನೋ ಮಟ್ಟಕ್ಕೆ ಬಂದಿದ್ದೀವಿ. ದುಡ್ಡು ದುಡಿದ್ರೆ ಏನು ಬೇಕಾದ್ರೂ ಕೊಂಡ್ಕೋಬೋದು ಅನ್ನೋ ವಿಚಾರ ಬಂದಿದೆ. ಹಂಗಾಗಿ ಅಡಿಕೆ ತೆಂಗಿಗಳಿಗೆ ನಾವು
ಹೌದು, ದುಡ್ಡು ದುಡಿದ್ರೆ ಏನ್ ಬೇಕಾದ್ರೂ ಕೊಂಡ್ಕೋಬಹುದು ಅಷ್ಟೇ. Money is must, but money is not all ಅಲ್ವಾ?
ಅದೆಲ್ಲ ಸತ್ಯ ಗೊತ್ತಿದ್ರು ಅದನ್ನು ಬಿಟ್ಕೊಡಕ್ಕೆ ಯಾರು ರೆಡಿ ಇಲ್ಲ. ಇವಾಗ ನಾವು ರೈತರೇ, ಬಟ್ ನಾವೇನು ನಮ್ಮ ಮನೆಗೆ ಆಗೋಂಥ ಕಾಳು ಕಡ್ಡಿ ಬೆಳೀತಾ ಇಲ್ಲ, ನಮ್ಮ ಮನೆಗೆ ನಾವು ಭತ್ತ ಬೆಳೀತಾ ಇಲ್ಲ, ನಮ್ಮ ಮನೆಗೆ ನಾವು ರಾಗಿ ಬೆಳೀತಾ ಇಲ್ಲ, ನಾವು ರೈತರು ಅಂತ ಹೇಳ್ಕೊಂತೀವಿ ಅಷ್ಟೇ. ಎಲ್ಲರ ಕಥೆನೂ ಹಿಂಗೆ ಆಗಿ ಅಡಿಕೆ ಬೆಳಿತೀವಿ ನಾವು. ಅಡಿಕೆ ಏನು ತಿನ್ನೋದಲ್ಲ ಉಣ್ಣೋದಲ್ಲ, ಸೊ ದುಡ್ಡಿಗೋಸ್ಕರ ಅಡಿಕೆಗೆ ನಾವೆಲ್ಲ ಬಿದ್ದಿದ್ದೀವಿ. ಹಿಂಗೆ ಎಲ್ಲರೂ ಅಡಿಕೆ, ಎಲ್ಲರೂ ಕಮರ್ಷಿಯಲ್ ಇದಕ್ಕೆ ಹೋದಾಗ ಏನಾಗುತ್ತೆ?
ಎಲ್ಲರೂ ಒಂದೇ ತರ ಕ್ರಾಪ್ ಮಾಡಿಸ್ತಿದ್ರೆ ಒಂದ್ ರೀತಿ ಅದು ಸಹ ಅಂತರ್ಜಲ ಕ್ಷೀಣತೆ ಆಗಲಿಕ್ಕೆ ಕಾರಣ ಅಂತ ನಾನು ಭಾವಿಸ್ತೀನಿ.
ಖಂಡಿತ ಖಂಡಿತ. ಇವಾಗ ಏನಾಗುತ್ತೆ ಅಂದರೆ ಎಲ್ಲರೂ ಖಾಲಿ ಜಾಗ ಎಲ್ಲೂ ಬಿಡದೆ ಎಲ್ಲ ಕಡೆ ಅಡಿಕೆ ಮಾಡಿದ್ದಾರೆ. 2000 3000 ಅಡಿಕೆ ಅನ್ನೋ ಲೆಕ್ಕಾಚಾರಕ್ಕೆ ಹೋಗಿರೋದ್ರಿಂದ
ಪರ್ಯಾಯ ಬೆಳೆಗಳು ತುಂಬಾ ಮುಖ್ಯ ಇಂಥ ಸನ್ನಿವೇಶದಲ್ಲಿ.
ಹಿಂಗಾಗಿ ಏನಾಗಿದೆ ಅಂದರೆ ನೀರಿನ ಬಳಕೆ ಜಾಸ್ತಿ ಆಗ್ತಾ ಇದೆ. ಅಂತರ್ಜಲನ ಈಗ ಒಂದು ಬೋರ್ ಇದ್ದವರು 4-4 ಬೋರ್ಗೆ ಹೋಗಿದ್ದಾರೆ. ಹಂಗಾಗಿ ಮತ್ತು 1 ಗಂಟೆ ಓಡಿಸ್ತಿದ್ದವ್ರು ಈಗ 5 ಗಂಟೆ ನನಗೆ ನೀರು ಬೇಕು ಅನ್ನೋ ಲೆವೆಲಿಗೆ ಬಂದಿದೆ. ಹಾಗಾಗಿ ಏನಾಗಿದೆ ಅಂದರೆ ನೀರನ್ನ ನಾವು ಭೂಮಿಯಲ್ಲಿರೋ ನೀರನ್ನ ಆಚೆ ಹಾಕ್ತಾ ಇದ್ದೀವಿ, ಖಾಲಿ ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ಇದು ಮುಂದೆ ಫ್ಯೂಚರ್ ಸ್ವಲ್ಪ ಕಷ್ಟನೇ ಅಂತ ಅನಿಸುತ್ತೆ ನಮಗೆ.
ನೋಡಿ, ಈಗ ವಿದ್ಯುತ್ ಕೊಡ್ತಾ ಇಲ್ಲ, ವಿದ್ಯುತ್ ಶಕ್ತಿ ಮಂಡಳಿ ನಿಗಮದಿಂದ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಾರೆ ರೈತರುಗಳು.
ಹೌದೌದು
ಏನಕ್ಕೆ ವಿದ್ಯುತ್ತು ಕಮ್ಮಿ ಆಗ್ತಾ ಇದೆ? ಇದೇ ರೀಸನ್, ಅಂತರ್ಜಲ ಇಲ್ಲ. ಜಲಮೂಲ ತುಂಬಾ ಮುಖ್ಯ.
ಹೌದೌದು,
ಸೋಲಾರ್ ಮಾಡಿ, ಯಾವ್ದು ರಿನ್ಯೂವೇಬಲ್ ಎನರ್ಜಿ ತಗೊಳ್ಳಿ, ನವೀಕರಿಸಬಹುದಾದ ಇಂಧನ ಅಂತಾರಲ್ಲ, ಅದನ್ನೆಲ್ಲ ಮಾಡಿ ಅಂತಾರೆ. ಏನೇ ಮಾಡಿದ್ರು ಸಹ ಒಂದು ಮೂಲ ಅನ್ನೋದಿರುತ್ತೆ. ನೀರಿನಿಗೆ ಒಂದು ಮೂಲವಾದ ಸೋರ್ಸ್, ಸ್ವಾಭಾವಿಕವಾದ ಒಂದು ಸಂಪನ್ಮೂಲ ಅನ್ನೋದು ಇರುತ್ತೆ. ಸೊ ಅದಕ್ಕೆ ಪೆಟ್ಟು ಬಿದ್ದಾಗ ನೀವು ಏನೇ ವೈಜ್ಞಾನಿಕ ತಂತ್ರಗಳನ್ನು ಉಪಯೋಗಿಸಿದ್ರು ಅದು ಉಪಯೋಗ ಬರಲ್ಲ ಅಂತ ನಾನು ಭಾವಿಸ್ತೀನಿ.
ಖಂಡಿತ ಖಂಡಿತ ಹೌದು. ಯಾಕೆಂದರೆ ಈ ಆಸೆ ಇರಬೇಕು ಮನುಷ್ಯಂಗೆ, ಅತಿ ಆಸೆ ಆದಾಗ ಯಾವುದೂ ಕೂಡ ಶಾಶ್ವತವಾಗಿ ಉಳ್ಕೊಳ್ಳಲ್ಲ ಅನ್ನೋದು ಈಗ ಇದಾಗಿದೆ.
ಖಂಡಿತ. ಅದಕ್ಕೆ ನೀವು ಹೇಳಿದ ಮಾತಿಗೆ ನಾನು ಒಂದು ಇಂಗ್ಲಿಷ್ ಒಂದು ಮಾತು ಜ್ಞಾಪಕ ಬಂತು. Nature has provided us to fulfil our ambition, not our ಏನಂತಾರೆ ಇದು, ನಮ್ಮ ದುರಾಸೆಯನ್ನ ಪೂರೈಸಕ್ಕೆ ಇಲ್ಲ.
ಖಂಡಿತ
ಪ್ರಕೃತಿ ಅಂತಕ್ಕಂಥದ್ದು ನಮ್ಮ ಮನುಷ್ಯನ ಆಸೆ ಎಷ್ಟು ಬೇಕೋ ಅದನ್ನು ಪೂರೈಸುವಷ್ಟು ಶಕ್ತವಾಗಿದೆ, ಆದರೆ ಮಾನವನ ದುರಾಸೆಯನ್ನಲ್ಲ ಅನ್ನೋದು ತುಂಬಾ ಮುಖ್ಯವಾದ ಅಂತ ನಿಮ್ಮ ಒಂದು ಮಾತಿನ ಸಾರಾಂಶ.
ಪೂರೈಸಕ್ಕಿಲ್ಲ. ಹೌದೌದು, ಖಂಡಿತ ಖಂಡಿತ, ಹೌದೌದು ಹೌದು, ಖಂಡಿತ. ನಾವು ಬೆಳಗ್ಗೆ ಇನ್ನೂ ನಮ್ಮ ಸ್ನೇಹಿತರ ಜೊತೆ ನಾವು ಮಾತಾಡುವಾಗ ಒಂದು ವಿಷಯ ಮಾತಾಡಿದ್ವಿ. ಈಗಿನ ನಮಗೆಲ್ಲ ಈಗ ನಾವು ಜೀವನ ಮಾಡೋದು ತುಂಬ ಈಸಿ ಇದೆ. ಯಾಕೆಂದರೆ ತಿನ್ನೋ ಆಹಾರಕ್ಕೆ ಕೊರತೆ ಇಲ್ಲ, ಹೊಟ್ಟೆ ಬಟ್ಟೆಗೇನು ಕೊರತೆ ಇಲ್ಲ. ಹಿಂದೆ ನಮ್ಮ ತಾತ ಅವ್ರು ಹೇಳ್ತಿದ್ದ ಕಾಲ ನೋಡಿದ್ರೆ ತಿನ್ನೋ ಅನ್ನಕ್ಕೂ ಬರ ಇರ್ತಿತ್ತು. ಯಾವುದೋ ವರ್ಷಕ್ಕೊಂದ್ಸರಿ ಯಾವುದೋ ಒಂದು ಹಬ್ಬದಲ್ಲಿ, ವಿಶೇಷ ಯುಗಾದಿ ಇಲ್ಲೋ ಯಾವುದೋ ಮಾರ್ನಾಮಿ ಹಬ್ಬದಲ್ಲೋ ಅನ್ನ ಮಾಡ್ತಿದ್ರು.
ಆದರೂ ಅವರು ಆರೋಗ್ಯವಾಗಿ ಚೆನ್ನಾಗಿರೋರು.
ಚೆನ್ನಾಗಿದ್ರು ಮತ್ತು ಎಲ್ಲರೂ ಶ್ರಮಪಟ್ಟು ಜೀವನ ಮಾಡ್ತಾಯಿದ್ರು. ಇವಾಗ ನಮಗೆಲ್ಲ ಎಲ್ಲ ಇದ್ರೂ ಏನು ಇಲ್ವೇನೋ ಅನ್ನೋ ಅಷ್ಟು ಆತಂಕ ಮಾಡಿಕೊಂಡು ದುಡ್ಡು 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 ಅಂತ ಆ ಲೆಕ್ಕಾಚಾರಕ್ಕೆ ಹೊರಟೋಗ್ಬಿಟ್ಟಿದ್ದೀವಿ.
ಅಂದರೆ ಗ್ರೀಡಿನೆಸ್, ದುರಾಸೆಯಿಂದ, ದುರಾಸೆಯ ಪ್ರತಿಫಲಗಳಿವೆಲ್ಲ.
ಸೊ ಇದೆಲ್ಲ ಏನಾಗ್ತಾ ಇದೆ ಅಂದರೆ ಎಲ್ಲೋ ಒಂದು ನೆಕ್ಸ್ಟ್ ಜನ್ರೇಷನಿಗೆ ನಾವು ಏನು ಕೊಡ್ತಾ ಇದೀವಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೆಕ್ಸ್ಟ್ ಜನ್ರೇಷನ್ನಿಗೆ ನಾವು ಏನು ಉಳಿಸ್ತಾ ಇಲ್ಲ ಅಂತ ಅನ್ಕೊಂತೀನಿ.
ತುಂಬಾ ಒಳ್ಳೆ ಮಾತು.
ಅಪಾಯನೇ ಕೊಡ್ತಾ ಇದೀವಿ ನೆಕ್ಸ್ಟ್ ಜನ್ರೇಷನ್ಗೆ.
ಸೊ ಒಂಥರ ಹೈಬ್ರಿಡ್ ತರ ಅತಿಯಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆ ಬೆಳೆಯೋಣ, ಇದು ಮಾಡೋಣ ಅನ್ನೋದ್ರಿಂದ ನಾವು ಭೂಮಿಯ ಒಂದು ಸತ್ವವನ್ನು ಕಳ್ಕೊಂತ ಇದ್ದೀವಿ, ಜಲನ ನಾಶ ಮಾಡ್ತಾ ಇದ್ದೀವಿ.
ಹೌದು ಹೌದೌದು, ಒಳ್ಳೆ ಎಲ್ಲ ದುರಾಸೆ, ದುರಾಸೆ ದುಃಖಕ್ಕೆ ಮೂಲ ಅನ್ನೋ ಥರ.
ಎಲ್ಲವುದಕ್ಕೂ ದುರಾಸೆಯೇ ಮೂಲ ಕಾರಣ ಅಂತ.
ಹೌದೌದು. ಇವಾಗ ಏನೋ 50 ಚೀಲ ನಾವು ಭತ್ತ ಬೆಳಿತೀವಿ ಅಂದರೆ ಇಲ್ಲ ಒಂದು 100 ಚೀಲ ಬೆಳೆದು ಬಿಡೋಣ ಅನ್ನೋ ಒಂದು ದುರಾಸೆ.
ಎಸ್, ತುಂಬಾ ಒಳ್ಳೆ ಮಾತು.
ಮತ್ತು ಈಗ ಒಂದು 500 ಗಿಡ ಅಡಿಕೆ ಗಿಡ ನಮ್ಮದು ಇರಲಿ ಅನ್ನೋ ಲೆಕ್ಕಾಚಾರ ಇಲ್ಲ. ಇಲ್ಲ ಖಾಲಿ ಜಮೀನೆಲ್ಲ ಬೆಳೆದ್ಬಿಟ್ಟು ಒಂದು 2000 ಅಡಿಕೆ ಗಿಡ ಮಾಡೋಣ, ಇನ್ನೂ ಜಾಸ್ತಿ ಕಮರ್ಷಿಯಲಿಟಿ ಮಾಡೋಣ, ಒಂದೇ ಸರಿ ಶ್ರೀಮಂತ ಆಗೋಣ ಅನ್ನೋ ಒಂದು ಭಾವನೆಗೆ. ಅದರಲ್ಲೂ ನಮ್ಮ ಭಾಗದಲ್ಲಂತೂ ಇದಂತೂ ಜಾಸ್ತಿ ಆಗಿದೆ. ಇವಾಗ ಏನಾಗಿದೆ, 1000 ರೂಪಾಯಿ ಕೂಲಿ ಆಗಿದೆ. 1000 ರೂಪಾಯಿ ಕೊಟ್ಟರು ಕೂಲಿಗೆ ಬರದೇ ಇರೋಂಥ ಕಾಲ ಆಗಿದೆ. ನಾವು ಬೇರೆ ಕಡೆ ಕಂಪ್ಯಾರಿಸನ್ ಮಾಡಿದ್ರೆ ಈಗ ಉತ್ತರ ಕರ್ನಾಟಕದ ಕಡೆ ಹೋದರೆ ಇನ್ನೂ ಪಾಪ ಅಲ್ಲಿ ಭತ್ತ ಬೆಳೀತಾ ಇದ್ದಾರೆ, ರಾಗಿ ಬೆಳೀತಾ ಇದ್ದಾರೆ. ಬಟ್ ನಮ್ಮ ಕಡೆ ಅದ್ಯಾವುದು ಇಲ್ಲ, ನೋಡೋಕೆ ಸಿಗೋದೇ ಇಲ್ಲ, ಫೋಟೋ ಹುಡುಕಿದ್ರೂ ಸಿಗಲ್ಲ, ಹಂಗಾಗಿದೆ. ಮತ್ತು ಬೆಳೆಯೋರಿಗೆ ಕೂಡ ಬೆಲೆ ಇಲ್ಲ, ಹಂಗಾಗಿದೆ.
ಇಷ್ಟೊತ್ತು ನೀವು ತುಂಬ ಅದ್ಭುತವಾದ ಮೌಲ್ಯಯುತ ಮಾತುಗಳನ್ನು ಹೇಳಿದ್ರಿ.
ಖಂಡಿತ.
ರೈತರಿಗೆ, ಮುಂದಿನ ಪೀಳಿಗೆಗೆ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಈ ತರಹದ ಒಂದು ಕೆಟ್ಟ ವಾತಾವರಣ ಇಲ್ಲದಲೇ ಒಳ್ಳೆ ರೀತಿಲಿ ನಾವು ಒಂದು ಸುಖಕರವಾಗಿ ಜೀವನ ಹೇಗೆ ಮಾಡೋಕ್ಕೆ ಸಾಧ್ಯ ಇದೆ ಈಗಲೂ ಅನ್ನೋದನ್ನು ನೀವು ತುಂಬ ಸಂಕ್ಷಿಪ್ತವಾಗಿ ಚೆನ್ನಾಗಿ ತಿಳಿಸ್ಕೊಟ್ರಿ. ನಿಮಗೆ ತುಂಬ ಧನ್ಯವಾದಗಳು.
ಧನ್ಯವಾದ.
ಮತ್ತೆ ಇನ್ನೊಮ್ಮೆ ಇಲ್ಲಿಗೆ ಸ್ನೇಹಿತರೊಂದಿಗೆ ಬರ್ತೀನಿ, ಹಾಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ.
ಖಂಡಿತ ಬನ್ನಿ ಬನ್ನಿ ಬನ್ನಿ.
ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ, ಧನ್ಯವಾದ ಸರ್.
ನೋಡಿದ್ರಲ್ಲ, ಇಷ್ಟೊತ್ತು ನಮ್ಮ ಈ ಉಣ್ಣೆ ಬಸವೇಶ್ವರ ಸ್ವಾಮಿ ಸನ್ನಿಧಿಯ ಅರ್ಚಕರಾದ ತಮ್ಮ ಹೆಸರು
ವಿಶ್ವನಾಥ್. ವಿಶ್ವನಾಥ್.
ಶ್ರೀ ವಿಶ್ವನಾಥ್ರವರು ಅದ್ಭುತವಾದ, ತುಂಬಾ ಮೌಲ್ಯಯುತವಾದ ಮಾತುಗಳನ್ನಾಡಿದ್ದಾರೆ, ವಾಸ್ತವಾಂಶಗಳನ್ನ ಅವರು ಮಂಡಿಸಿದ್ದಾರೆ. ಸೊ ಒಂದು ಕಡೆ ನಾವು ಏನೋ ಡೆವಲಪ್ಮೆಂಟ್, ಅಭಿವೃದ್ಧಿ ಒಂದು ಭರದಲ್ಲಿ ನಾವು ಮೂಲ ಏನೋ ಒಂದು ನ್ಯಾಚುರಾಲಿಟಿ, ಸ್ವಾಭಾವಿಕತೆ ಏನಿದೆ ಅದನ್ನು ಕಳ್ಕೊಂತಿದೀವಿ ಅಂತ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇದೆ. ಸೊ ಇದು ಈಗ ಚೆನ್ನಾಗಿರ್ಬೋದು, ಈಗ ಏನೋ ಒಂದು ಇವ್ರು ಹೇಳಿದಾಗೆ ಒಂದು ದುರಾಸೆ ಅಂತಕ್ಕಂಥದ್ದು, ಇದರಿಂದ ಬೆಳೆಗಳು ಯಾರು ನೋಡಿ ಇಲ್ಲೇನೇ ನೋಡಿದ್ರೆ ಮುಂಚೆ ರಾಗಿ ಕಾಣೋದು, ಬೇರೆ ಬೇರೆ ಇತರೆ ಬೆಳೆಗಳು ಕಾಣ್ತಕ್ಕಂಥದ್ದು ಇರೋದು, ಮಿಶ್ರ ಬೆಳೆಗಳು ಇರೋದು. ಎಲ್ಲಿ ನೋಡಿದ್ರು ಅಡಿಕೆ ಇದೆ, ಒಂದು ಕಮರ್ಷಿಯಲ್ ಆಗಿದೆ, ಒಂದು ದುಡ್ಡಿನ ಒಂದು ವ್ಯಾಮೋಹ ಅಂತಕ್ಕಂಥದ್ದು ಮಣ್ಣಿನ ಸತ್ವವನ್ನು ಹಾಳು ಮಾಡ್ತಾ ಇದೆ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ನೀರಿನ ಮೂಲಕ್ಕೆ ಒಂದು ಪೆಟ್ಟು ಕೊಡ್ತಾ ಇದೆ ಅನ್ನೋದು ನಮ್ಮ ಇವರು ಅರ್ಚಕರಾದ ವಿಶ್ವನಾಥ್ರವರು ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಮತ್ತೆ ಈ ದೇವಸ್ಥಾನದ ಬಗ್ಗೆ ಸಂಕ್ಷಿಪ್ತವಾಗಿ ಇದರ ಇತಿಹಾಸ ಸಹ ಹೇಳಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿ ಆಗ್ತೀನಿ. Thank you.